ನಮಸ್ಕಾರ ವೀಕ್ಷಕರೇ ಆನ್ಲೈನ್ ಟಿವಿಗೆ ಸ್ವಾಗತ ನಾನು ಎನ್ಕೆ ರಾಷ್ಟ್ರೀಕೃತ ಬ್ಯಾಂಕ್ ಅಧಿಕಾರಿಗಳ ಕಿರುಕುಳಕ್ಕೆ ಜಿಲ್ಲೆಯ ರೈತರ ಕಂಗಾಲು ರಾಜ್ಯದಲ್ಲಿ ಒಂದು ಕಡೆ ಮೈಕ್ರೋಫೈನಾನ್ಸ್ ಹಾವಳಿ ಹೆಚ್ಚಾದರೆ ಇನ್ನೊಂದು ಕಡೆ ರಾಷ್ಟ್ರೀಕೃತ ಬ್ಯಾಂಕ್ ಅಧಿಕಾರಿಗಳಿಂದ ಕೊಪ್ಪಳದ ಕುಕನೂರು ಹಾಗೂ ಯಲಬುರ್ಗಾ ತಾಲೂಕಿನ ಭಾಗದ ರೈತರ ಮನೆ ಬಾಗಿಲಿಗೆ ನೋಟಿಸ್ ಜಾರಿ ಮಾಡಿ ರಾಷ್ಟ್ರೀಕೃತ ಬ್ಯಾಂಕ್ ಅಧಿಕಾರಿಗಳು ರೈತರಿಗೆ ಮರು ಸಾಲ ಕಟ್ಟಲೇಬೇಕು ಅಂತ ಮೇಲಿಂದ ಮೇಲೆ ರೈತರ ಮನೆ ಬಾಗಿಲಿಗೆ ನೋಟಿಸ್ ಜಾರಿ ಮಾಡಿ ರೈತರ ಖಾತೆಯಲ್ಲಿ ಜಮಾವಣೆಗೊಂಡ ವಿವಿಧ ಸೌಲಭ್ಯದ ಹಣವನ್ನು ಮರು ಸಾಲಕ್ಕೆ ಮುರಿದುಕೊಳ್ಳುತ್ತಿದ್ದಾರೆ ಎಂದು ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಎಚ್ ಬಾಬರಿ ಇವರು ಆಗ್ರಹಿಸಿದರು ಈ ಹಣವು ಅಲ್ಲದೆ ಗೃಹಲಕ್ಷ್ಮಿಗೆ ಬರುವ ಹಣಕ್ಕೂ ಬ್ಯಾಂಕ್ ಅಧಿಕಾರಿಗಳು ಕನ್ನ ಹಾಕಿ ರೈತರಿಗೆ ಮೇಲಿಂದ ಮೇಲೆ ಕಿರುಕುಳ ಕೊಡುತ್ತಿದ್ದಾರೆ ಈ ಕಿರುಕುಳಕ್ಕೆ ರೈತರು ಬೇಸತ್ತು ಏನಾದರೂ ಅನಾಹುತ ಮಾಡಿಕೊಂಡರೆ ಇದಕ್ಕೆ ರಾಜ್ಯ ಸರ್ಕಾರವೇ ನೇರ ಹೊಣೆ ಆಗಬೇಕಾಗುತ್ತದೆ ಎಂದು ಹನುಮಂತಪ್ಪ ಹೊಸಮನಿ ಆಗ್ರಹಿಸಿದರು ಆನ್ಲೈನ್ ಟಿವಿ ಸಲ್ಮಾನ್ ಏನಾಗುತ್ತೆ ಇವತ್ತು ಬೆಳೆ ಐದು ರಿಂದ ಹದಿನೈದು ವರ್ಷ ತನಕ ಅನ ಅತಿವೃಷ್ಟಿ ಅನಾವೃಷ್ಟಿ ಮಳೆಯಿಂದ ಇವತ್ತು ಬೆಳೆ ಸರಿಯಾಗಿ ಕೈಗೆ ಸಿಕ್ಕಿಲ್ಲ ರೈತರಿಗೆ ಇವತ್ತು ಸ ನ ಸಾಲ ಮಾಡ್ಕೊಂಬಂದರಂತೂ ಹೊಲ ಭೂಮಿಗೆ ಖರ್ಚು ಮಾಡ್ಯಾರ ಖರ್ಚು ಮಾಡಿದ್ರು ಖರ್ಚು ಮಾಡಿದ್ದು ಸಹಿತ ಇವತ್ತು ಹತ್ತು ಪೈಸೆ ಲಾಭ ಇಲ್ಲ ರೈತರಿಗೆ ಅಂತ ಇದ್ರ ಸಂದರ್ಭದೊಳಗೆ ರಾಷ್ಟ್ರೀಕೃತಿ ಬ್ಯಾಂಕ್ನವರು ಕೋಟ್ಲಿಂದ ನೋಟಿಸ್ ಕಳ್ಸಾ ಅವ್ರಿಗೆ ಎಲ್ಲರೂ ನೋಟಿಸ್ ಕಳ್ಸೋಕೈತಾರೆ ಅವ್ರು ಕಟ್ಟಂದ್ರೆ ಈ ಸಾಲ ಎಲ್ಲಿಂದ ಕಟ್ಬೇಕು ಅವ್ರಿಗೆ ಕೆಲವೊಬ್ರು ಬ್ಯಾಂಕ್ನವ್ರು ಏನಂಕತ್ತೆ ಕಿರ್ಕಳು ಕೊಡೋಕದು ಇಲ್ಲ ನೀವು ಇದು ಮಾಡಲಿಲ್ಲ ಅಂದ್ರೆ ನಾವು ನಿಮ್ಮನ್ನು ಹಾಕ್ತೀವಿ ಜಪ್ತಿ ಮಾಡ್ತೀವಿ ಅಂತ ಒಂದು ಈ ರೀತಿ ಒಂದು ಶಬ್ದ ಬಳಸ್ತಾಯಿದ್ದಾರೆ ಕೂಡಲೇ ಇವತ್ತು ಸರ್ಕಾರ ಅವತ್ತು ಸಾಲ ಮನ್ನಾ ಮಾಡಬೇಕು ಎರಡು ಲಕ್ಷವರೆಗೆ ಆದರೂ ಬಡ್ಡಿ ರಹಿತವಾಗಿ ಸಾಲ ಮನ್ನಾ ಮಾಡ್ಬೇಕಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿವಿ ಮೊನ್ನೆ ನೀನು ನಾನು ಮೊನ್ನೆ ರೋಣ ಕಾರ್ಯಕ್ರಮಕ್ಕೆ ಇವತ್ತು ಮುಖ್ಯಮಂತ್ರಿ ಬಂದಾಗ ಅವಾಗ ಸತ್ಯ ನಾನು ಮನವಿ ಸಲ್ಲಿಸ್ತೀನಿ ಸ್ಥಳೀಯ ಶಾಸಕರಿಗೆ ಮನವಿ ಸಲ್ಲಿಸೀನಿ ಇವತ್ತು ಎಲ್ಲ ಇದು ಅಧಿಕಾರಿಗಳಿಗೆ ಎಲ್ಲರಿಗೆ ನಾನು ಮನವಿ ಸಲ್ಲಿಸಿದ್ರು ಇಲ್ಲಿವರೆಗಾದರೂ ಸಾಲ ಮನ್ನಾ ಮಾಡೋಕ್ಕೆ ತಯಾರಿಲ್ಲ ಇವತ್ತು ನಾರ ನೂರ ಎಂಟು ಯೋಜನೆ ಇವತ್ತು ರಾಜ್ಯ ಸರ್ಕಾರ ಮಾಡಿದರು ರಾಜ್ಯ ಸರ್ಕಾರ ಮಾಡಿದ್ರು ಇವತ್ತು ಅದೇ ಇವತ್ತು ಯೋಜನೆ ಅದು ಒಳಗಾಗ್ತದ್ರೆ ಎಲ್ಲ ರೈತರು ಸಾಲ ಮನ್ನೆ ಮಾಡಿದರೆ ಭಾಳ ಅಂಥ ಅನುಕೂಲ ಆಗುತ್ತಂತ ಅಂತ ಒಂದು ಈ ನಾನು ಈ ಮೂಲಕ ಕೇಳ್ಕೋಬೇಕಾಗುತ್ತಾ ನೀವು ರಾಜ್ಯ ಸರ್ಕಾರ ಅಷ್ಟೇ ಅಲ್ಲ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಇಬ್ರು ಏನಾರು ಮಾಡಿ ಇವತ್ತು ರೈತರ ಸಾಲ ಮನ್ನಾ ಮಾಡೋಂಥ ವ್ಯವಸ್ಥೆ ಆಗಬೇಕು ಒಂದು ವೇಳೆ ರೈತರಿಗೆ ಏನಾರ ಹೆಚ್ಚುವರಿ ಏನೋ ಒಂದು ಆತ್ಮಹತ್ಯೆ ಮಾಡಿಕೊಳ್ಳೋದಿಲ್ಲ ಏನೋ ಒಂದು ಹೆಚ್ಚುವರಿ ಆಯ್ತು ಅಂದ್ರೆ ನಾವು ಅದ್ರ ಬಗ್ಗೆ ಇವತ್ತು ಏನೋ ಇವತ್ತು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರನೂ ಹೊಣೆಗಾರರ ಆಗ್ಬೇಕಾಗುತ್ತಾ ಈ ಕೂಡಲೇ ಅವ್ರು ಹೇಳಿದ್ರೆ ಏನು ಗಂಲ ಆಗ ಆಗ ಸೃಷ್ಟಿ ಆಗೋದಕ್ಕಿಂತ ಪೂರ್ವದಲ್ಲಿ ರೈತರ ಸಾಲ ಮನ್ನಾ ಮಾಡ್ ಒಂದು ಸರ್ಕಾರ ಇದನ್ನ ತಗೋಬೇಕ ಕೈಯ ತಗೋಬೇಕಂತ ಅಂದು ನಾ ರೈತ್ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮ ಮೂಲಕ ಅಲ್ರಿ ಬ್ಯಾಂಕ್ನವರು ನೋಟಿಸ್ ಕಳ್ಸಾಕ ಮನಿಗೆ ಆ ನಮ್ಗ ದುಡ್ಡು ಇಲ್ ಕಟ್ಟ ಹೊಲದಾಗ ಬೆಳಿಲ ಯ ಒಂದ್ ಚೀಲ ಒಂದ್ ಪಾಕೆಟ್ ಒಂದು ಒಂದ್ ಪಾಕೆಟ್ ಕಡ್ಲೇಕು ಆ ಹತ್ತ ಎಕ್ರೆ ಬಿತ್ತಿದ್ರೆ ಹತ್ತು ಚೀಲ ಇಲ್ಲ ಎಲ್ಲಿ ಕಟ್ಬೇಕು ನಾವ್ ರೊಕ್ಕನ ಬ್ಯಾಂಕ್ನವ್ರು ನೋಟಿಸ್ ಕಳ್ಸಕ್ ಹಚ್ಚಿದ್ರ ನಾವ್ ರೊಕ್ಕ ಎಲ್ಲಿ ಕಟ್ಬೇಕು ಅವ್ರಿಗೆ ಒಂದರ ಬೆಳೆ ಮೇ ಇಲ್ಲ ಒಂದು ಪರಿಹಾರ ಇಲ್ಲ ಆ ಒಂದು ಸಾಲ ಮನ್ನಾ ಇಲ್ಲ ರೈತರಿಗೆ ಹೆಂಗೆ ಬದುಬಾದ್ರ ರೈತರ ಮೇಲೆ ಸ್ವಲ್ಪ ರೈ ಇಲ್ಲ ಗೃಹ ಗೃಹಲಕ್ಷ್ಮಿ ರೊಕ್ಕ ಬರ್ತ ಅದು ಬಂದದ್ದು ಅವರ ಮುರ್ಖಾಂತರ ಅದನ್ನು ಹಾಂ ಈಗ ಹೆಂಗ್ ಮಾಡಬೇಕು ಮತ್ತೆ ರೈತರು ಬದುಕಾರೆ ಹೆಂಗೆ ಹಿಂಗೆ ಮಾಡಿದ್ರ ಒಂಬಾರ ಸ್ವಲ್ಪ ಸರ್ಕಾರ ಸ್ವಲ್ಪ ರೈತರ ಕಡೆ ಸ್ವಲ್ಪ ಎಸ್ ಕೊಡ್ತ ಸ್ವಲ್ಪ ಇಲ್ಲ ಏನು ಮಾಡೋಣ ನಾವು ನಂಬಸ್ ಹನುಮಂತಪಸ್ ಹವಳಿ ಭಾಳ ಆಗಿತ್ತು ಆಗ ಕಡಿಮೆ ಆಗುವ ಟೈಮ್ ಅಂದ್ರೆ ಇವರು ರಾಷ್ಟ್ರಕೃತ ಬ್ಯಾಂಕ್ನಾಗ ಈಗೇನೋ ಕಟವಾಗಿರ್ತಾರೆ ರೈತರು ಅಂಥ ರೈತರ ಸಾಲ ಸಾಲ ಇತ್ತು ಈಗೇನ ಬೆಳೆ ಎಣ್ಣೆ ಬಂದಿದ್ವು ಬೆಳೆ ಹಾನಿ ಮೇ ಇದ್ವು ಗೃಹಲಕ್ಷ್ಮಿ ಅಂಗೀಕಲ್ರ ಉದ್ಯೋಗತನ ಇಂಥವೆಲ್ಲ ಮುಗ್ಗಳ್ತಾರೆ ಇವ್ರಿಗೆ ಕಡಿಮೆ ಹಾಕಬೇಕು ಮಾನ್ಯ ಮುಖ್ಯಮಂತ್ರಿಗಳೇ ಹಾಗೂ ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಾನು ವಿನಿತಿ ಮಾಡ್ತೇನೆ ಅಂತಂದ್ರೆ ಈಗೇನು ಈ ರೈತರ ಹಳಿ ಇದು ಬ್ಯಾಂಕ್ನ ಹಳಿ ಅಂದ್ರೆ ನೀವು ನೇರವಾಗಿ ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡಬೇಕು ಮನ್ನಾ ಮಾಡಿದ್ರೆ ಮಾತ್ರ ನಾವು ರೈತರ ಬದುಕೋಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ ಇವು ತಿಳ್ಕೊಳಕ್ಕೆ ಆತ್ಮಹತ್ಯೆ ಅಂತೂ ಜಾಸ್ತಿ ಆಗ್ತವು ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಆಗ್ಯವು ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಆಗ್ಯವು ಇವನ್ನೆಲ್ಲ ನೋಡ್ತೀರಿ ನೀವು ಸತ್ತಾರಿಗೆ ಪರಿಹಾರ ಕೊಡ್ತೀರಿ ಆದರೆ ಸತ್ತ ಹೊಳ್ಳಿ ಬರೋಲ್ಲ ಅದಕ್ಕೆ ದಯವಿಟ್ಟು ನಾನು ವಿನಂತಿ ಮಾಡ್ಕೋ ಅಂದ್ರೆ ಸಂಪೂರ್ಣ ರೈತರ ಸಾಲ ಬಂದು ಮನ್ನಾ ಮಾಡಿಬಿಡ್ರಿ ಅಂದಾಗ ಮಾತ್ರ ಇವು ರಾಷ್ಟ್ರವೃತ್ತಿ ಬ್ಯಾಂಕ್ನಲ್ಲ ಇವರು ಉಳಿದ ಬ್ಯಾಂಕ್ ಯಾರು ಸೆನೆಗೆ ಬರಂಗಿಲ್ಲ ಹೀಗಾಗಿ ಇದು ರೈತರಿಗೆ ಭಾಳ ಅನ್ಯಾಯವೇ ಈ ಯಾವಾಗ ಇವು ಆತ್ಮಹತ್ಯೆ ಮಾಡಿಬಿಟ್ಟು ಅದಕ್ಕೆ ಶೀಘ್ರ ಸಾಲ ಮನ್ನಾ ಮಾಡಿದರೆ ತಮ್ಮ ಕೈ ಮುಗಿದು ವಿನಂತಿ ಮಾಡ್ಕೊಳ್ತೀನಿ ನನ್ನ ಹೆಸರು ಬಸವರಾಜ್ ಯುವ ರತ್ನ ಭಾರತ ರೈತ ಸಮಾಜ ನಮ್ಮ ರೈತರ ಸಾಲವನ್ನು ರೈತರ ಸಾಲದಲ್ಲಿ ಸಾಲವನ್ನು ಏನು ಪಡ್ಕೊಂಡಿರ್ತಾರ ಅವ್ರಿಗೆ ಸಾಲ ತೀರಿಸಿರಿ ಅಂತಂದು ಪದೇ ಪದೇ ನೋಟಿಸ್ ಕಳಿಸಿ ಮನೆಗೆ ನೋಟಿಸ್ ಹಚ್ಚಿ ಅವರ ಮನೆಯನ್ನು ಲಾಗೌಟ್ ಮಾಡಿದಂಥ ಉದಾಹರಣೆಗಳು ನಮ್ಮ ರಾಜ್ಯದಲ್ಲಿ ಎಗ್ಗಿಲ್ಲದೆ ನಡೆಯುತ್ತವೆ ಈ ರಾಷ್ಟ್ರೀಕೃತ ಬ್ಯಾಂಕ್ಗಳು ನಮ್ಮ ರೈತರ ಕೃಷಿ ಸಾಲವನ್ನು ಪಡೆದುಕೊಂಡಿದ್ದು ಆ ಸಾಲವನ್ನು ನಮ್ಮ ರೈತರು ಈ ವರ್ಷ ಸರಿಯಾದ ಬೆ ಬೆಳೆ ಬರ್ ಬರದ ಕಾರಣ ಅದನ್ನು ತೀರಿಸಲು ಆಗಿಲ್ಲ ಹಂಗಾಗಿ ಘನತ ಸರ್ಕಾರಗಳು ನಮ್ಮ ರೈತರ ಸಾಲವನ್ನು ಮನ್ನಾ ಮಾಡಬೇಕು ಈ ಬ್ಯಾಂಕ್ಗಳು ಏನು ಮಾಡ್ತಾವಪ್ಪ ಅಂದ್ರೆ ನಮ್ಮ ರೈತರಿಗೆ ಉದ್ಯೋಗ ಖಾತ್ರಿ ಯೋಜನೆ ಹಣ ಬಂದಿರ್ಬೋದು ಆಮೇಲೆ ಬೆಳೆ ವಿಮೆ ಹಣ ಬಂದಿರ್ಬೋದು ಮತ್ತು ವೃದ್ಧಾಪ್ಯ ವೇತನ ಬಂದಿರ್ಬೋದು ಅಂಥದ್ದನ್ನು ಈ ಬೆಳೆ ಸಾಲಕ್ಕೆ ಇವರು ಏನು ಮಾಡ್ತಾರಪ್ಪ ಅಂದ್ರೆ ಬ್ಯಾಂಕ್ ಮ್ಯಾನೇಜರ್ ಇಂದು ಈ ಸಾಲದ ಬಡ್ಡಿಯನ್ನು ಮುರ್ಕಂತ ಇದ್ದಾರೆ ಅದು ನಮ್ಮ ರೈತರಿಗೆ ತುಂಬ ಅನ್ಯಾಯ ಆಗುತ್ತೆ ಯಾಕಪ್ಪ ಅಂದ್ರೆ ಜೀವನ ನಡೆಸೋದು ಕಷ್ಟ ಆದಂಥ ಕಾಲದಲ್ಲಿ ಈಗ ನಮ್ಮ ಉದ್ಯೋಗ ಖಾತ್ರಿ ಬೆಳೆ ವಿಮೆ ಇಂಥ ಹಣ ಬಂದಿದ್ದನ್ನು ಕೂಡ ಇವರು ಮುರ್ಕಂತಾರಪ್ಪ ಅಂದ್ರೆ ಯಾವ ನ್ಯಾಯ ನಮ್ಮ ರೈತರಲ್ಲಿ ಹೋಗ್ಬೇಕು ಹಾಗಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಜಂಟಿಯಾಗಿ ಒಂದು ಸಭೆ ಮಾಡಿ ನಮ್ಮ ರೈತರ ಸಾಲವನ್ನು ಸಂಪೂರ್ಣ ಈ ವರ್ಷ ಮನ್ನಾ ಮಾಡಬೇಕು ಅಂದಾಗ ಮಾತ್ರ ನಮ್ಮ ರೈತರ ಬದುಕೋಕೆ ಸಾಧ್ಯ ಆಗುತ್ತಾ ಇಲ್ಲಾಂದ್ರೆ ಏನು ಆಗ್ತೈತಪ್ಪ ಅಂದ್ರೆ ನಮ್ಮ ರೈತರು ಒಂದು ಮರಣವನ್ನು ಹೊಂದಬೇಕಾದಂಥ ಪರಿಸ್ಥಿತಿ ಈಗ ಈಗಿನ ದಿನಮಾನದಲ್ಲಿ ಬಂದು ಒದಗಿದೆ ಯಾಕಪ್ಪ ಅಂದರೆ ಸರಿಯಾದ ಮಾರುಕಟ್ಟೆಯಲ್ಲಿ ರೈತರು ತಮ್ಮ ಬೆಳೆಯನ್ನು ತೆಗೆದುಕೊಂಡು ಹೋದ್ರೆ ಅಲ್ಲಿ ನ್ಯಾಯಯುತವಾದ ಬೆಲೆ ಇಲ್ಲ ಹಾಗಾಗಿ ರೈತರಿಗೆ ಈ ಹಾಳಿನ ಸಮಸ್ಯೆ ಬೀಜದ ಸಮಸ್ಯೆ ಹೀಗಾಗಿ ಅನೇಕ ಇರೋದ ಕಾರಣದಿಂದ ಈ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ನಮ್ಮ ರೈತರ ಸಂಪೂರ್ಣ ರಾಷ್ಟ್ರೀಕೃತ ಬ್ಯಾಂಕ್ಗಳ ಸಾಲವನ್ನು ಮನ್ನಾ ಮಾಡಬೇಕಂತಂದು ನಾ ಈ ನಿಮ್ಮ ಟಿ ವಿ ಮಾಧ್ಯಮದ ಮೂಲಕ ಕೇಳ್ಕೊಂತೇನೆ ಎಲ್ಲಪ್ಪ ಎಚ್ ಬಾಬ್ರಿ ರೈತ ಸಂಘದ ಅಧ್ಯಕ್ಷರು ಗದಗ